ಕೊಂಡಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಂತಹ ಸಂದಿರ್ ಸಂದಿಗ್ಧ ಸಂದರ್ಭದಲ್ಲಿ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡು ದುಡಿಯುವ ವರ್ಗದ ಜನರ ದೃಷ್ಟಿಕೋನದಲ್ಲಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ರಕ್ಷಣೆಗಾಗಿ ಮತ್ತು ಸಮಾಜದ ಅಮೂಲಾಗ್ರ ಬದಲಾವಣೆಯ ಮೂಲಕ ಸಮತಾವಾದಕ್ಕೆ ಭದ್ರ ಬುನಾದಿ ಹಾಕಬೇಕೆಂದು ಜನರಲ್ಲಿ ಸಿಪಿಐಎಂಎಲ್ ಲಿಬರೇಷನ್ ಮನವಿ ಮಾಡುತ್ತದೆ. ಧನ್ಯವಾದಗಳೊಂದಿಗೆ.
ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಲೆನಿನ್ವಾದಿ ಲಿಬರೇಷನ್ ಸಂಘಟನೆ ತಾಲೂಕು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಏನೊಂದು ಗೌರವಾನ್ವಿತ ಶ್ರೀಮತಿ ದ್ರೌಪದಿ ಮುರ್ಮುರವರು, ಘನತೆಯುತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವ ರಾಷ್ಟ್ರಪತಿ ಭವನ, ನವದೆಹಲಿ ಇವರಿಗೆ ಸಲ್ಲಿಸಿದ ಮನವಿ ಪತ್ರವನ್ನು ಹಿಂದೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳರವರ ಮೂಲಕ ತಮ್ಮ ಮನವಿ ಪತ್ರವನ್ನು ಕಳಿಸಿಕೊಡಲಾಗುವುದು ಅಂತ ಹೇಳ್ತಾ ಮಾನ್ಯ ತಹಶೀಲ್ದಾರ್ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಜೈ ಭೀಮ್. ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಿರುವ ಅಮಿತ್ ಶಾ ಈ ಕೂಡಲೇ ರಾಜೀನಾಮೆ ನೀಡಲೇಬೇಕು. ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಈ ಕೂಡಲೇ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಲೇಬೇಕು. ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಿರೋ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಮನುವಾದಿ ಸಿದ್ಧಾಂತವನ್ನು ತಲೆಯಲ್ಲಿಟ್ಟಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಆರ್ ಎಸ್ ಎಸ್ ಸಿದ್ಧಾಂತವನ್ನು ಜಾರಿಗೊಳಿಸುವ ಹುನ್ನಾರ ನಡೆಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್. ಸ್ನೇಹಿತರೆ, ಮಾನ್ಯ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ದ್ರೌಪದಿ ಮುರ್ಮು ಅವರಿಗೆ ಪ್ರತಿಭಟನೆ ಮೂಲಕ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಕೇಂದ್ರದ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಿರ್ತಕ್ಕಂಥದ್ದನ್ನ ನಮ್ಮ ಸಿಪಿಐಎಂಎಲ್ ಲಿಬರೇಷನ್ ಪಾರ್ಟಿ ತೀವ್ರವಾಗಿ ಖಂಡಿಸುತ್ತದೆ. ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಕೇಂದ್ರದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ ಕಾರ್ಯನಿರ್ವಹಿಸಿರ್ತಕ್ಕಂಥ ಅಮಿತ್ ಶಾ ಅವರು ಒಂದನ್ನ ಅರ್ಥ ಮಾಡ್ಕೊಳ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಈ ದೇಶದಲ್ಲಿ ಹುಟ್ಟದೇ ಇದ್ದಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರು ಈ ದೇಶಕ್ಕೆ ಬೃಹತ್ ಆಕಾರದ ಒಂದು ಸಂವಿಧಾನವನ್ನ ಬರೆದು ಕೊಡದೆ ಹೋಗಿದ್ರೆ ಕೇಂದ್ರದ ಗೃಹ ಮಂತ್ರಿ ಆಗುವಂತ ಅವಕಾಶ ಕೂಡ ಅಮಿತ್ ಶಾ ಅವರಿಗೆ ಇರ್ತಿರ್ಲಿಲ್ಲ.
ಗುಜರಾತ್ನಲ್ಲಿ ಯಾವುದೋ ಒಂದು ಗುಜರಿ ಅಂಗಡಿಯಲ್ಲಿ ಗುಜರಿ ವ್ಯಾಪಾರ ಮಾಡಿರ್ತಕ್ಕಂಥ ಮಾಡ್ತಾ ಇರುವಂತಹ ಕೆಲಸವನ್ನ ಅಮಿತ್ ಶಾ ಅವರು ಮಾಡ್ಬೇಕಾಗಿತ್ತು. ಈ ದೇಶದ ಪ್ರಧಾನಮಂತ್ರಿ ಯಾವುದೋ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಮಾರುವಂತಹ ಕೆಲಸ ಮಾಡ್ಬೇಕಾಗಿತ್ತು. ಸೊ ಇವ್ರಿಗೆಲ್ರಿಗೂ ಕೂಡ ಕೇಂದ್ರದ ಗೃಹ ಮಂತ್ರಿ ಆಗುವಂತದ್ದು, ಈ ದೇಶದ ಪ್ರಧಾನಿ ಆಗುವಂತದ್ದು, ಈ ದೇಶದ ರಾಷ್ಟ್ರಪತಿ ಆಗ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ಈ ದೇಶದ ರಾಷ್ಟ್ರಪತಿ ಆಗುವಂತ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಬಾಬಾ ಸಾಹೇಬರ ಸಂವಿಧಾನ. ಆ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರವರ ಬಗ್ಗೆ ಮಾತನಾಡ್ಬೇಕಾದ್ರೆ ಮೈ ಮೇಲೆ ಎಚ್ಚರಿಕೆ ಇಟ್ಕೊಂಡು ಮಾತನಾಡ್ಬೇಕಂತ ನಾವು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ತಾವೇನು ಬಿಜೆಪಿ ಸರ್ಕಾರದವರು ಬಾಬಾ ಸಾಹೇಬರನ್ನ ಕೇವಲವಾಗಿ ಮಾತನಾಡ್ತಾ ಮಾತನಾಡ್ತಾ ಇರುವಂತ ಮಾತುಗಳನ್ನ ಮುಂದುವರಿಸಿದ್ರೆ ದೇಶದ ಜನ ದಂಗೆ ಏಳ್ಬೇಕಾಗುತ್ತೆ, ತಮ್ಮ ಸರ್ಕಾರದ ವಿರುದ್ಧ ಬೃಹದಾಕಾರದ ಹೋರಾಟವನ್ನು ಮಾಡಬೇಕಾಗುತ್ತೆ. ತಮ್ಮ ಸರ್ಕಾರವನ್ನ ಕಿತ್ತೊಗೆಯುವ ನಿಟ್ಟಿನಲ್ಲಿ ನಾವು ಈ ಒಂದು ಹೋರಾಟವನ್ನ ಇಡೀ ದೇಶಕ್ಕೆ ವ್ಯಾಪಿಸುವಂತ ಕೆಲಸ ನಾವು ಮಾಡ್ತೀವಿ. ಸ್ನೇಹಿತರೆ, ಬಾಬಾ ಸಾಹೇಬರು ಇಲ್ಲದೆ ಇದ್ರೆ ಈ ದೇಶ ಒಂದು ಅಧೋಗತಿಗೆ ಹೋಗುವಂತ ಕೆಲಸ ಆಗ್ತಾ ಇತ್ತು. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಕೂಡ ಹೇಗೆ ಸಮಾನತೆಯಿಂದ ಬದುಕಬೇಕು, ಯಾವ ನಿಟ್ಟಿನಲ್ಲಿ ಜೀವನ ಸಾಗಿಸಬೇಕು, ಪ್ರತಿಯೊಬ್ಬನಿಗೆ ಬದುಕುವಂತ ಹಕ್ಕನ್ನ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬರ ಸಂವಿಧಾನ. ಸೊ ನಿಮ್ ತಲೆಯಲ್ಲಿ ಏನಿದೆ, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವರಿಗೆ ಏನು ಸಾವಿರಾರು ವರ್ಷಗಳ ಹಿಂದೆ ಮನು ಸಂವಿಧಾನ ಜಾರಿಯಲ್ಲಿತ್ತು. ಆ ಒಂದು ಮನು ಸಂವಿಧಾನದಲ್ಲಿ ಯಾರಿಗೂ ಕೂಡ ಶೂದ್ರ ಜಾತಿಗೆ ಸೇರಿರ್ತಕ್ಕಂಥ ಯಾರಿಗೂ ಕೂಡ ವಿದ್ಯಾಭ್ಯಾಸದ ಹಕ್ಕು ಇರಲಿಲ್ಲ, ಊರೊಳಗೆ ಪ್ರವೇಶ ಇರಲಿಲ್ಲ, ಅವರಿಗೆ ಕಾನೂನಾತ್ಮಕವಾಗಿ ಯಾವುದೇ ಕೂಡ ಹಕ್ಕನ್ನ ಇರಲಿಲ್ಲ. ಅವ್ರನ್ನ ಊರು ಹೊರಗಡೆ ಇಟ್ಟು ಅಮಾನವೀಯವಾಗಿ ನಡೆಸ್ಕೊಳ್ತಾ ಇದ್ರು. ಸೊ ಏನು ನಾಲ್ಕು ವರ್ಣಗಳನ್ನು ಮಾಡಿದ್ರಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರವರ ಸೇವೆ ಮಾಡ್ತಕ್ಕಂಥದ್ದೇ ಈ ಶೂದ್ರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ರದ್ದು ಕೂಡ ಕೆಲಸ ಅನ್ನುವಂಥದ್ದನ್ನ ಮನು ಸಂವಿಧಾನ ಏನ್ ಹೇಳ್ತಾ ಇತ್ತು, ತಾವೀಗ ಅದನ್ನ ವಾಪಸ್ ಜಾರಿ ಮಾಡ್ಬೇಕಂತ ಒಂದು ಹುನ್ನಾರವನ್ನ ಏನ್ ನಡೆಸಿದ್ರಿ, ಅದನ್ನ ಯಾವುದೇ ಕಾರಣಕ್ಕೂ ನಮ್ಮ ಪಾರ್ಟಿ ಸಹಿಸೋದಿಲ್ಲ, ಜಾರಿ ಮಾಡಕ್ ನಾವು ಬಿಡೋದೇ ಇಲ್ಲ. ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡೋದ್ರ ಮೂಲಕ ನಿಮ್ಮ ಸರ್ಕಾರವನ್ನು ಕಿತ್ತಿ ಒಗೆಯುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ತಾವೇನು ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತನಾಡಿದ್ದೀರಿ, ಆ ಮಾತನ್ನ ಈ ಕೂಡಲೇ ವಾಪಸ್ ಪಡಿಬೇಕು. ಇಡೀ ದೇಶದ ಇಡೀ ದೇಶದ ಜನರ ಕ್ಷಮೆ ಯಾಚಿಸಬೇಕು. ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಗೃಹ ಮಂತ್ರಿ ಸ್ಥಾನದಲ್ಲಿ ಮುಂದುವರಿಯಕ್ಕೆ ಯೋಗ್ಯರಲ್ಲ, ಆ ಒಂದು ಉನ್ನತ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಈ ಒಂದು ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲರೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.
ವಿರುದ್ಧ ಗಂಗಾವತಿಯಲ್ಲಿ ಇವತ್ತು ನಾವು ಪೌರ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು.
ಇನ್ನಿತರ ಕಾರ್ಮಿಕರು ಸೇರಿ ಇನ್ನಿತರ ಕಾರ್ಮಿಕರು ಸೇರಿ ಇದು ವಿರೋಧ ಮಾಡಿದ್ವಿ. ಇದು ಕೂಡಲೇ ಅವ್ರು ಕ್ಷಮೆ ಕೇಳಿದ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಮೇಲ್ಮನವಿಯಲ್ಲಿ ಹೇಳಿಕೆ ಕೊಟ್ಟರಂಥ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರ ಮತ್ತು ಲಘುವಾಗಿ ಮಾತಾಡಿದ್ದಾರೆ. ಏನು ನಾವು ವಿರೋಧ ಪಕ್ಷದವರು ಬಾಬಾ ಸಾಹೇಬರ ಹೆಸರನ್ನ ಎತ್ತಿದಷ್ಟು ಒಂದು ಸಲ ಜಪ ಜಪ ಮಾಡಿದರೆ, ದೇವರ ರಾಮ ರಾಮ ಹೆಸರು ತಗೊಂಡಿದ್ರೆ ಅವರು ಸ್ವರ್ಗಕ್ಕೆ ಹೋಗ್ತೀರಂತ ಮಾತು ಹೇಳ್ತಾರೆ. ಆದರೆ ನಮಗೆ ಸ್ವರ್ಗ ನರಕ ಯಾವ್ದಂತ ನಮ್ಗೆ ಗೊತ್ತು ಸ್ವಾಮಿ, ನಮಗೇನು ಯಾರ್ದು ಇದು ಬೇಕಾಗಿಲ್ಲ. ಸ್ವರ್ಗ ಅನ್ನೋದು ಯಾವ್ದಂತ ನೀವು ತೋರಿಸಿದ್ರಿ ಐದು ಸಾವಿರ ವರ್ಷದ ಹಿಂದೆ, ಈಗ ತೋರ್ಸೋದೇನು ಅವಶ್ಯಕತೆ ಇಲ್ಲ. ನಾವು ಎಪ್ಪತ್ತು ವರ್ಷ ಬಾಬಾ ಸಾಹೇಬರು ಕೊಟ್ಟಂಥ ಒಂದು ಸಂವಿಧಾನದಲ್ಲಿ ಸ್ವರ್ಗ ಕಂಡಿದ್ದು ನಾವು ಹೆಣ್ಮಕ್ಳಿಗೆ, ಮತ್ತು ಇಲ್ಲಿ ಇಲ್ಲೇ ಇದ್ದಾರೆ ಹೆಣ್ಮಕ್ಳು, ಇವರೆಲ್ಲ ಇಷ್ಟು ಓಪನ್ ಆಗಿ ತಿರುಗಿತಾರಂದರೆ ಅದು ಬಾಬಾ ಸಾಹೇಬರು ಕೊಟ್ಟಂಥ ಭಿಕ್ಷೆ, ಅದು ಭಿಕ್ಷೆ. ಆಮೇಲೆ ಇದಕ್ಕಿಂತ ದೊಡ್ಡ ಭಿಕ್ಷೆ ನಿಮಗೆ ಕೊಟ್ಟಿರೋದು, ನೀವು ಬಾಬಾ ಸಾಹೇಬರ ಹೆಸರ ಮೇಲೆ ಅಧಿಕಾರಕ್ಕೆ ಬಂದು ಒಳಗೆ ಬರ್ಬೇಕಾದ್ರೆ ಸಂವಿಧಾನ ನಮಸ್ಕಾರ ಮಾಡಿದ ಪ್ರಧಾನಿಗಳೇ ನೀವು ಅಮಿತ್ ಶಾ ಬಾಯಿಗೆಲ್ಲ ಲಾಕ್ ಹಾಕಿಲ್ಲ, ಅಮಿತ್ ಶಾ ಬಾಯಿನ ಕಟ್ಟ ಹಾಕಲ್ಲಿ ನೀವು ವಿಫಲರಾಗಿದ್ದೀರಿ. ಅಮಿತ್ ಶಾ ಅವ್ರನ್ನ ಮಾತಾಡಿದ್ರೆ ನೀವು ಸಾಮರ್ಥ್ಯ ಸೇವೆ ಮಾಡಿಕೊಂಡಿದ್ದೀರಿ. ಈ ಬಿ ಜೆ ಪಿಯವರು ಒಂದಲ್ಲ ಒಂದು ರೀತಿ ಒಂದಲ್ಲ ಒಂದು ರೀತಿ ಒಂದಲ್ಲ ಒಂದು ರೀತಿ ನಾವು ಸಂವಿಧಾನವನ್ನ ತೆಗೆಯುವಂತ ಮಾತಾಡ್ತಾರೆ. ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು. ಆವಾಗ ಸಮೇತ ಪ್ರಧಾನಿಗಳು ಮಾತಾಡಿಲ್ಲ, ಆಮೇಲೆ ಈ ಅಮಿತ್ ಶಾ ಮಾತಾಡಿಲ್ಲ, ಈ ಬಿ ಜೆ ಪಿ ನಾಯಕರು ಯಾರು ಮಾತಾಡಿಲ್ಲ, ಎಲ್ಲರೂ ಮತ್ತೆ ಅವ್ರು ಸಮ್ಮತಿರ್ತಾರೆ. ಈ ಕರ್ನಾಟಕದಲ್ಲಿ ಈ ಹಿಂದೆ ಸಮೇತ ಇದೇ ಥರ ಮಾತಾಡ್ತಾರೆ, ಮನುವಾದವನ್ನು ಮನುವಾದವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ನಾವು ಎಂದಿಗೂ ಒಪ್ಪಲ್ಲ. C P M L party ನಮ್ಮ ರಾಷ್ಟ್ರ ಕಾರ್ಯದರ್ಶಿಗಳಾದಂಥ ದೀಪಕ್ ಭಟ್ಟಾಚಾರ್ಯರು ಮತ್ತು ಆಮೇಲೆ ನಮ್ಮ ಎಡಪಕ್ಷಗಳು ಇವತ್ತು ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಬಂದ್ ಕರೆಗೆ ಕರೆ ಕೊಟ್ಟಿದ್ರು. ಆದರೂ ಬಂದ್ ಕರೆ ಮಾಡಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ಧರಣಿ ಮಾಡೇ ಮಾಡ್ತೀವಿ ಅಂತೇಳಿ ನಾವು ಇಲ್ಲಿ ಪಣ ತೊಟ್ಟು ಎಲ್ಲ ಸಂಘಟನೆ ಸೇರಿಸಿ ಇಲ್ಲಿ ನಾವು ಬಂದ್ ಬಂದ್ ಆಚರಣೆ ಮಾಡಿದ್ವಿ. ಅಮಿತ್ ಶಾ ಹೇಳಿಕೆಯನ್ನು ಪ್ರಬಲವಾಗಿ ಖಂಡಿಸ್ತೀವಿ. ಇವರು ವಾಪಸ್ ತಗೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯಗಳು ಸೇರಿ ಬೃಹತ್ ರ್ಯಾಲಿ.